ರೇಣಮ್ಮ ಅವರು ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಕಪ್ಪತ್ಗುಡ್ಡದಲ್ಲಿ ನಾವೆಲ್ಲ ಬಂದಿದ್ದೀವಿ, ಹೌದ್ರಾ?
ಹ್ಞೂ ಸರ್.
ಇಲ್ಲಿ ಬಂದು ಔಷಧಿ ಸಸ್ಯಗಳೆಲ್ಲ ಹುಡುಕಾಡೋಣ ಅಂತ ನಾವೆಲ್ಲ ಬೆಂಗಳೂರಿಂದ ಬಂದಿದ್ದೀವಿ.
ಹೌದು ಸರ್.
ನೀವು ಇಲ್ಲೇ ಕಡಕೊಳದ ಹತ್ರ ಯಾವುದು ಹೊಸಳ್ಳಿ ಅಂತ ನಿಮ್ಮದು ಗ್ರಾಮ, ಹೌದ್ರಮ್ಮ?
ಹೊಸ ಹೊಸ ಹ್ಞೂ, ಹೊಸ ಸರ್.
ಅಲ್ವಾ?
ಹೌದ್ರಿ.
ನೀವು ಸುಮಾರು ಈ ಔಷಧಿಯ ಸಸ್ಯಗಳನ್ನು ಗುರ್ಸೋದು, ಆಮೇಲೆ ಸಂಗ್ರಹಣ ಮಾಡೋದು ಅದೆಲ್ಲ ಮಾಡ್ತೀರಂತೆ.
ಹ್ಞೂ, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಮಾಡ್ತೀರಲ್ಮ? ಎಲ್ಲಿ ಇಲ್ಲೇ ಈ ಕಪ್ಪತ್ಗುಡ್ಡದೆಲ್ಲ ಮಾಡ್ತೀರಾ?
ಕಪ್ಪತ್ ಗುಡ್ಡದಾಗ ಮಾಡಿ.
ಎಲ್ಲ ಎಲ್ಲ ನಮ್ಮ ಕಪ್ಪತ್ ಗುಡ್ಡನ ಸರ್.
ಕಪ್ಪತ್ಗುಡ್ಡದೆಲ್ಲ ಮಾಡ್ತೀರಿ.
ಹ್ಞೂ ಸರ್.
ಈಗ ಏನೇನು ಇಲ್ಲಿ ಕಪ್ಪತ್ಗುಡ್ಡದಲ್ಲಿ ಸಿಗ್ತಾವಂತ ಹೇಳ್ತೀರಾ?
ಹಾಂ, ಹೇಳ್ತೀವಿ.
ಹೇಳ್ರಮ್ಮ.
ಹಾಂ, ಏನಂದರೆ ನಮ್ಮ ಕಡೆ ಎಲ್ಲ ಮದನಾಶಿ ಅಂತ ಸಿಗುತ್ತೆ ರೀ. ಹ್ಞೂ ರೀ, ಹ್ಞೂ ರೀ.
ಮಧುನಾಶನ ಸಿಗುತ್ತೆ. ಹಾಂ, ಹೇಳ್ಕೊಂತ ಹೋಗ್ರಿ. ಹಾಂ,
ನೆಲಬೇವು.
ನೆಲಬೇವು ಅಂತ ಸಿಗುತ್ತೆ ರೀ.
ನೆಲಬೇವು.
ಹ್ಞೂ ರೀ.
ಹಾಂ,
ಆಮೇಲೆ ಒಂದು ಎಲ್ಲ ಔಷಧಿಗಳೇನಂದ್ರೆ ಹೇಳ್ತೀವಿ.
ಒಟ್ಟು ಹೆಚ್ಚು ಕಡಿಮೆ ಎಷ್ಟು ಔಷಧಿ ಗಿಡಗಳು ನೀವು ಗುರುಸ್ತೀರಿ?
ಎಷ್ಟು ಅಂದ್ರೆ ಒಂದು
40 50ರ ಮ್ಯಾಗ.
2000 3000 ಗಟ್ಟಲೆ ಬರ್ತೈತೆ ರೀ ಅದು.
ಅಲ್ಲ, ಅವು 2000 ಗಿಡಗಳನ್ನ ಗುರುಸ್ತೀರಾ?
ಹಾಂ, ಬರ್ತಾವ್ರಿ ಬರ್ತಾವ್ರಿ ಬರ್ತಾವ್ರಿ.
ಹ್ಞೂ ಹ್ಞೂ.
ಹೌದ್ರಾ?
ಹಾಂ, ಬರ್ತಾವ್ರಿ.
ಹಾಂ ಹಾಂ, ಗುರುಸ್ಬಿಟ್ಟು ಅದನ್ನು ಏನು ಮಾಡ್ತೀರಿ? ಏನೋ ಉಪಯೋಗಿಸ್ತೀರಾ ನೀವೇನಾದರೂ ಮನೆಯಲ್ಲಿ?
ಉಪಯೋಗಿಸ್ತೀವಿ ರೀ.
ಏನಕ್ಕೆ ಉಪಯೋಗಿಸ್ತೀರಿ?
ಇದು
ಭಕ್ತರಿಗೆ ಉಪಯೋಗಿಸ್ತೀವಿ.
ಭಕ್ತರಿಗೆ ಒಂದು ಅಂದರೆ ನಾವು ಒಂದಿಷ್ಟು ತಾಮ್ರ ಕಡ್ಡಿ, ಮಯೂರಿ ಶೆಕಿ,
ರೋಗಾದಿಗಳು.
ಹಾಂ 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 ಹಾಂ
ಜನವಶ, ಅವು ಹನುಮನಸ್ತ, ರಾಮಬಾಣ ಏನು ರೀ, ಇವೆಲ್ಲ ಸಿಗ್ತಾವ್ರಿ ಅವು.
ಹಾಂ, ಓಕೆ,
ಅವೆಲ್ಲ ಸಿಕ್ಕಿರ್ತಾವಲ್ರಿ, ಅವನ್ನೆಲ್ಲ ಸ್ವಾಮಿಗಳು ತೊಗೊಂತಾರೆ ಮತ್ತು ನಿಮ್ಮಂಥ ಭಕ್ತಗಳು ಬಂದವರು ತೊಗೊಂತಾರೆ.
ಹೌದು, ತಗೋತಾರೆ.
ಹ್ಞೂ ರೀ.
ಹಾಂ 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 ಹಾಂ.
ಇವನ್ನೆಲ್ಲ ಅವ್ರು ಉಪಯೋಗ ಮಾಡ್ತಾರೆ.
ಅಲ್ಲ, ನೀವೇನಾದರೂ ಮನೆಯಲ್ಲಿ ಬಳಕೆ ಮಾಡ್ತೀರಾ?
ನಮ್ಮ ನಿಮ್ಮ ಭಕ್ತರಿಗೆ ಕೊಡ್ತೀವಿ
ಅದೇ ಶುಗರ್ ಇದ್ರಿ ನೆಲಬೇವು.
ಹಾಂ, ಅದೆಲ್ಲ ಕೊಡ್ತೀರಿ?
ಕೊಡ್ತೀವಿ.
ಅದು ನಾವು ತಗೊಂತೀವಿ ರೀ ಜನರಿಗೆ.
ಹ್ಞೂ, ನಾವು
ಕೊಟ್ಟರಲ್ಲ, ಜನರಿಗೆ ಕೊಡ್ತೀರಲ್ಲ, ಅದು ಕಡಿಮೆ ಆಗುತ್ತಾ? ಅದು
ಆಗತ್ರಿ.
ಹ್ಞೂ, ಆಗತ್ತೆ.
ಹೇಳ್ತಾರ ನಿಮಗೆ?
ಹಾಂ, ಹೇಳ್ತಾರೆ.
ಹ್ಞೂ ರೀ, ಫೋನ್ ಮಾಡ್ತಾರೆ ರೀ,
ಫೋನ್ ಮಾಡ್ತಾರೆ ನಿಮಗೆ?
40 ದಿವಸ 50
ಫೋನ್ ಮಾಡ್ತಾರೆ ರೀ.
Very good.
ದಿವಸ ಪಥ್ಯ ಅವು, ಅನ್ನ ಉಣ್ಣಂಗಿಲ್ಲ.
ಅನ್ನ ಉಣ್ಣಂಗಿಲ್ಲ, ಆ ಥರ ಎಲ್ಲ ನೀವು ಹೇಳ್ತೀರಿ,
ಹ್ಞೂ ಹೌದು.
ಹ್ಞೂ ರೀ.
ಪಥ್ಯ ಎಲ್ಲ ಕೂಡ ಹೇಳ್ತೀರಿ.
ಹ್ಞೂ, ಪಥ್ಯ ಹೇಳ್ತೀವಿ.
ಹಾಂ, ವೆರಿ ಗುಡ್ಡು. ಆಮೇಲೆ ಇದು ನಿಮಗೆ ಇದೆಲ್ಲ ಹೆಂಗೆ ಗೊತ್ತಾಯ್ತು ನಿಮಗೆ ವಿಷಯ? ಯಾರು ಹೇಳ್ಕೊಟ್ರು ನಿಮಗೆಲ್ಲ?
ಇವೆಲ್ಲ ಒಂದು ಸ್ವಲ್ಪ ಒಂದು ಅಜ್ಜವ್ರು ಇದ್ರಿ.
ಅಲ್ಲ, ನಿಮ್ಮ ಮನೆಗೆ ನಿಮ್ಮ ಅಮ್ಮರು, ನಿಮಗೆಮ್ಮ
ಹ್ಞೂ ರೀ, ಅಜ್ಜವ್ರು ಇದ್ರಿ, ಅಜ್ಜವ್ರು.
ನಮ್ಮ ಅಕ್ಕರೇ ನಮ್ಮ ಕಲ್ಸಿದ್ರು.
ನಿಮ್ಮ ಅಕ್ಕರು ಹೇಳ್ಕೊಟ್ರು.
ಹ್ಞೂ
ಈಗ ಆಯ್ತು, ಈಗ ನಿಮ್ಮ ಅಕ್ಕರು ಎಲ್ಲ ನಿಮ್ಮಿಂದ ಬಂತು. ಈಗ ನೀವು ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಮೊಮ್ಮಕ್ಕಳಿಗೆ ಏನಾದರೂ ಹೇಳ್ಕೊಡ್ತಾಯಿದ್ದೀರಾ?
ಹ್ಞೂ
ಹಾಂ, ಕೊಡ್ತೀವಿ ರೀ.
ಹೇಳ್ಕೊಡ್ತಿದ್ದೀರಾ?
ಹಾಂ, ಕೊಡ್ತೀವಿ
ಕೊಡ್ತೀವಿ ರೀ.
ಕರ್ಕೊಂಬಂದು ಈ ಥರ ಎಲ್ಲ ಬಳಸ್ಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು
ಹ್ಞೂ ರೀ.
ಕೊಡ್ತೀವಿ ರೀ,
ಹೇಳ್ಕೊಡ್ತೀರಿ.
ಹ್ಞೂ.
ಕೊಡ್ತೀವಿ ರೀ.
ಮತ್ತು ಏನನ್ಸುತ್ತೆ, ನೀವೇನಾದರೂ ಈ ಥರ ಔಷಧಿ ತಗೊಳ್ಳೋದು ಒಳ್ಳೇದಾ ಅಥವಾ ನೀವು ಹೋಗಿ ಇಂಜೆಕ್ಷನ್ನು ಟ್ಯಾಬ್ಲೆಟ್ ತಗೋತೀರಲ್ಲ ಗುಳಿಗೆ, ಅದು ಒಳ್ಳೇದಾ?
ಇದನ್ನ ತೊಗೊಂಡ್ರೆ ಒಳ್ಳೇದು ರೀ,
ಇದೇ ಒಳ್ಳೇದಂತೀರಿ
ಇದೇ ಒಳ್ಳೇದು.
ಒಳ್ಳೇದು ರೀ, ಒಳ್ಳೇದು ಒಳ್ಳೇದು ರೀ.
ನೀವೇನು ಅದು ಇಂಜೆಕ್ಷನ್ ಏನು ತಗೊಳಕ್ಕೆ ಹೋಗಲ್ಲ,
ಏನು ರೀ, ನಾವಿಷ್ಟು ಗುಡ್ಡ ಅಡ್ಡಾಡಿದ್ರು
ಏನಿಲ್ಲ ನೋಡಿರಿ, ಒಂದು ಗುಳ್ಗೆ ಸದಾ ನಾವು ತೊಗೊಳಂಗಿಲ್ಲ,
ತಗೊಂಡೇ ಇಲ್ಲ.
ಇದು ಇಲ್ರಿ.
ಏನು ತೊಗೊಳಲ್ಲ.
ನಿಮಗೆ ಎಷ್ಟು ವಯಸ್ಸಂದ್ರಮ್ಮ ನಿಮಗೆ?
ಎಷ್ಟು 60ರ ಮೇ.
60ರ ಮೇಲೆ. ನಿಮಗೆ ಅಮ್ಮ?
ನಮಗೆ ಈಗೊಂದು 35 40 ನಡೀತದೆ.
35-40 ವರ್ಷ ಆಗಿದೆ.
ಹ್ಞೂ
ಈಗ ಏನಂತೀರಿ ಮತ್ತು ಇವತ್ತು ನಾವು ಇಲ್ಲಿ ಕಪ್ಪತ್ಗುಡ್ಡಕ್ಕೆ ಬಂದು ಸುಮಾರು ಔಷಧಿ ಗಿಡಗಳನ್ನು ಗುರ್ಸೋ ಕೆಲಸ ಮಾಡಿದ್ವಿ, ನೀವು ಕೂಡ ನಮ್ಮ ಜೊತೆಗೆ ಬಂದಿದ್ರಿ, ಹೌದ್ರಾ?
ಹೌದು ರೀ.
ಹ್ಞೂ,
ಹ್ಞೂ.
ಈ ಕೆಲಸ ಮಾಡ್ಬೇಕಂತೀರಾ ಅಥವಾ ಈ ಥರ ಜಾಸ್ತಿ ನಡಿಬೇಕು, ಕಪ್ಪತ್ಗುಡ್ಡದಲ್ಲಿ ಇನ್ನೂ ಸ್ವಲ್ಪ ಬೆಳೆಗಳನ್ನು ಬೆಳೆಸ್ಬೇಕು ಅಂತ ನಮ್ಮ ಒಂದು ಅಭಿಲಾಷೆ ಇದೆ,
ಬೆಳ್ಸನ್ರಿ.
ಹಾಂ, ಬೆಳ್ಸೋಣ ಅಂತೇಳಿಪ್ಪ,
ಬೆಳೆಸ್ಬೇಕಂತ ನೀವೆಲ್ಲ ಕೈ ಜೋಡಿಸ್ತೀರಿ
ಕೈ
ಬೆಳ್ಸೋಣ.
ಅಲ್ರಾ?
ಜೋಡ್ಸನ್ರಿ.
ಈಗಿರೋದು ಇನ್ನೂ ಸ್ವಲ್ಪ ಜಾಸ್ತಿ ಬೆಳೆಸನ್ರಿ
ಎಲ್ಲರೂ ಕೂಡಿ ಕೈ ಜೋಡಿಸಿ ಬೆಳೆಸೋಣ.
ಹ್ಞೂ.
ಅಲ್ವಾ?
ಹ್ಞೂ, ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ ರಮ್ಮ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಓಕೆ.